ಮನಿ ಕಟ್ಟಿರ್ತಾನ ಖರೇ ಆ ಮನೆಯಾಗ ಒಂದ್ ಸಾವಿರದ ಒಳ್ಳ ತಂದಿಟ್ಟಿರ್ತಾನತವ ಆ ಮನೆ ಸಾವಿರದ ಒಳ್ಳೆ ಒಂದ್ ಸಾವಿರದ ಒಳ್ಳ ತಂದಿರ್ತಾನ ಖರೇ ಒಳ್ಳ ಆಟ ಇಡ್ಲಾಕ್ ನಡಿ ಹೆಂಗಿಲ್ಲತ್ರಿ ಮತ್ತೆ ಏನ್ ಬೇಕತ್ತೆ ಅಗದಿ ಐದ್ ನೂರ್ ರೂಪಾಯಿನ ಬೀಳುವತ್ತೆ ಖರೆ ಐದ್ ನೂರದ ಒಂದ್ ಮ್ಯಾಲ ಒಳಕಿನ ಬೇಕು ಅತ್ತ ಏ ಒಣಕಿ ಆಗಬೇಕು ನಿಮ್ಮ ಒಣಕಿ ನನ್ನ ಕೊಳೆಂಬಿದ್ದಿಲ್ಲ ಮೂರು ಮಂದಿ ಹೆಗಲಿ ಮ್ಯಾಗ ಇಟ್ಕೊಂಡ್ತಿರ್ಗೋಗ್ರಿ ನಿಮ್ಮ ಒಣಕಿಗೆ ಬೇಕಿ ಹತ್ಲಿ ದೌಡ್ ಮಾಡಿ ಸುಡ್ಲಿ ಅದನ್ ಯಾಕಂದ್ರಿ ಇಲ್ಲಿ ಕುಂಬಾರಿ ಊರಾಗ ಓ ಒಣಕಿ ಒಳ ಎದ್ದು ಎಲ್ಲರ ಮನೆಯಾಗ ಒಣಕಿ ಒಳ್ಳ ಹೋಂತ ಆಡ ಕುದರಿ ಮರಿ ಎಲ್ಲಾರ ಮನೆಯಾಗದ ಒಂದ ಮಾತು ಹೇಳ್ತಾನೆ ಕೇಳು ಯಾರ ಮಕ್ಕಳ ಮಾಡ್ಬೇಕು ಮಾಡಂಗಿಲ್ಲ ಇಲ್ಲ ಒಂದ ಮಾತು ಹೇಳ್ತಾನೆ ನಿನಗ ಯಾರ ಮಕ್ಳ ಮಾಡ್ಬೇಕು ಮಾಡಂಗಿಲ್ಲ ಅಕ್ರೋ ಒಂದೊ ಪೆಟ್ಟಿಗೆ ಬಿಟ್ರು ತಳನ ತಳ ಬಿಡಲ್ಲದೇನ್ ಮಾಡ್ತಾರೋ ಅವರು ಕಡತನ ಹಂಗ ಬಿಳ್ತಾವ ಮೊದಲ ನನ್ನಂಗ ಡಪ್ಪ ಬಾರಸೋದು ಕಲಿ ಹಿንዳಗಡೆ ಕುಳು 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 ಮಾಡಕೆ ಆ ಅದನ ಬೇಕ ಮೊದಲ ಏನ್ರೀದು ನನ್ನ ತಂಗಳು ತುಕುಡಿ ಹೌದು ಬಂದಾರ ಯಾಕ ನೆಡಿಸೆದಿ ಕೆಲಸ ಬಾಳಾಡಿ ಜನ ತಂಗಿ ಬಾಳ ಹೇಳ್ತೇನ ಆ ಹೇಳ್ತಲ್ಲ ಏನಂತ ಹೇಳಿ ಏನಂತ ಒಬ್ಬ ಊರಾಗ ಹಿರಿಯಾ ಮನುಷ್ಯ ಮನಿ ಕಟ್ಟಿರ್ತಾನತ್ತರಿ ಹೌದಲೆ ಹೌದು ಹೌದು ಹಿರಿಯ ಮನುಷ್ಯ ದೊಡ್ಡದ್ ಮನಿ ಕಟ್ಟಿರ್ತಾನಕ್ ಖರೆ ಆ ಮನೆಯಾಗ ಒಂದ್ ಸಾವಿರದ ಒಳ್ಳಿ ಇಟ್ಟಿರ್ತಾನೆ ಒಂದ್ ಸಾವಿರದ ಒಳ್ಳ ಒಳ್ಳಿರ್ತಾನಕ್ ಖರೇ ಒಳ್ಳ ಆಟ ಇಡ್ಲಾಕ್ ನಡಿ ಹೆಂಗಿಲ್ಲ ಅಗದಿ ಐದ್ ನೂರ್ ರೂಪಾಯಿ ನತ್ತ ಖರೇ ಐದನೂರದ ಒಂದ್ ಮ್ಯಾಲ ಒಳಕಿನೂ ಬೇಕಿ ಆಗ್ಬೇಕು ನಿಮ್ ಒಣಕಿನ ಕೊಳೆಂಬರ್ ಮಂದಿ ಹೆಗಲಿ ಮ್ಯಾಗ ಇಟ್ಟುಕೊಂಡ್ ತಿರ್ಗೋಗ್ರಿ ನಿಮ್ಮ ಒಣಕಿಗೆ ಬೇಕು ಹತ್ಲಿ ದೌಡ್ ಮಾಡಿ ಸುಡ್ಲಿ ಅದನ್ ಯಾಕಂದ್ರ ಇಲ್ಲಿ ಕುಂಬಾರಿ ಹೋಯ್ದು ಎಲ್ಲಾರ ಮನೆಯಾಗ ಒಣಕಿ ಒಳ ಹೋತ ಆಡ ಕುದರಿ ಮರಿ ಎಲ್ಲಾರ ಅದಾವ ಒಂದ ಮಾತ್ ಕೇಳು ಯಾರ ಮಕ್ಕಳ ಮಾಡ್ಬೇಕು ಮಾಡಂಗಿಲ್ಲ ಇಲ್ಲ ಒಂದ ಮಾತ್ ಹೇಳ್ತಾನಿ ನಿನಗ ಯಾರ ಮಕ್ಳ ಮಾಡ್ಬೇಕು ಮಾಡಂಗಿಲ್ಲ ಅದ ಗುಲುಗುಚಿ ಮಾಡ್ಲಾಕ ಚಾಲು ಆತಂದ್ರ ಅವ್ರವ್ರ ಚಟಕ್ ಅವ್ರು ಬಡದಾಡ ಕುಡ್ದ ಹೊಲಾಕಿ ಮೂರ್ ಲೋಕದ ಹೊಂಟಾವ್ ನೋಡ್ರಿ ಯಾರ ಮಾಡ್ಬೇಕ ಮಾಡ್ತಾರೀ ಉಪ್ಪು ಉಂಡ ಕಾಯ ಗಪ್ಪ ಕುಂಡ್ರ ಕೂಡ ಕೆಲಸ ಮಾಡುದ ಅದಕ್ಕ ಹಾಂಗ ಒಳ್ಳೆ ಬೇಕ್ರಿ ಒಣಕಿ ಬೇಕ್ರಿ ತಮ್ಮ ಅಪೋಸಿಟ್ ಮೇಳ ಯಾವ್ದೈತಿ ನನ್ನ ಸಂಗಟ ವಾದಿ ಮಾಡ್ಲಾಕ್ ಅನ್ನೋದು ತಲಿಯಾಗಿಟ್ಟ ಹಾಡಿಕೆ ಮಾಡಕ್ ಕುಂಬಾರಿ ಊರಾಗ ಬರೋಬ್ರಿ ಇಲ್ಲ ಮೊದಲ ಕುಂಬಾರಿ ಯಾತ್ರೆ ಹೌ ಹಾರಿ ಇಲ್ಲಿ ಕೇಳಲೆ ಮರಿ ಸುಣ್ಣಾಳ ಕುರಿ ಕುರಿ अरे हा

வயிறி எழுத பட்டுவாள் பரி ஊராக பட்டுவமாறு மந்திர துளத காகியாக மா ಅಂತೇನು ಏನು ಪದ ಬೇರೆ ಹಿಡದಲ್ಲ ಇವತ್ತಿಗ್ ಏನು ಹೇಳತ್ಯಾರಪ್ಪ ಅಂದ್ರೆ ಏನಂತ ತಂಗಿ ಏನ ಹೆಚ್ಚು ಕಮ್ಮಿ ಒದರಬೇಡ ಬೆದರಿ ಹೋಗು ಹುಡುಗನ ಅಲ್ಲ ಹಾಂ ನಿಮ್ಮ ಸಾಮ ಶಕ್ತಿ ಹೆಚ್ಚಿನ ಆಕಿದ್ರ ಅಂದ್ರೆ ಸಾಂಬಾನ ಬಡಿಯಾಗ ಯಾಕೆ ಡೊಗ್ಗ್ಯಾಳತ್ತ ಬಂದ ನಿಮ್ಮ ಜಗದೊಂಬತ್ ನಿಮ್ಮ ಸಂಬಾನ ಬಡ್ಯಾಗ ಯಾಕ್ಯಳ ನಿಮ್ಮ ಜಗದಂಬಾತ ಬಂದ ಹಂಗಿಲ್ಲ ಮಕ್ಕ ನಿಮಗ ಭ್ರಮೆ ಬಡದ್ರಿ ಒಂದ ಯಾಕಂದ್ರ ನಾವ್ ಇದ್ರ ನೀವ್ ಇದ್ರಾವ್ ಅಂದಾಗ ನಿಮಗೊಂದು ಭ್ರಮೆ ಬಡದಿ ಹಂಗಿಲ್ಲ ನೈಝರ್ ಕರ್ತ ನೀನ ಎಲ್ರಿ ದೊಡ್ಡ ವಿದ್ಯ ತಿಕೋನಿ ನೋಡು ಶಕ್ತಿ ಬಾಂದ ನಿಮ್ಮ ಸಾಂಬಾನ ತ್ಯಾಕ ಬಿದ್ದಾಳಪ್ಪ ಅಂತಂದ್ರ ವಿಚಾರ ಮಾಡುವ ಐತ್ರಿ ಜನ್ ಹಂಗೈತಿ ಅಂತರಂಗದ ಸುದ್ದಿನ ಹಂಗೈತಿ ಜನ್ ರೂಢಿ ಗಾಂಡ ದೊಡ್ಡವ ಗಾಂಡ ಗಂಜಿ ಬಾಳೆ ಮಾಡಿ ನಾ ದೊಡ್ಡವ ದೊಡ್ಡಮ್ಮ ಗಾಂಡ ದೊಡ್ಡಮ್ಮ ಹೇಳಿಲ್ ತಂಗಿ ಗಾಂಡ ದೊಡ್ಡ ಹೇಳಿ ಯಾವ ಮಾತಿನ ಮ್ಯಾಗ ಹೇಳತಿ ಗಾಂಡ ಸರ್ಕಾರ ದೊಡ್ಡ ಇದಂದ್ರ ನಿನ್ನ ತಕ ನಾನಾಗೆ ಬರಬೇಕಾಗಿತ್ತು ವಿನಹ ನೀನಾಗೆ ನನ್ನ ತಕಾ ಬರಬಾರದು ಏ ಬಂದಾನೀವ ತಂಗಿ ಹಾ ನಮ್ಮ ಸರ್ಕಾರ ದೊಡ್ಡವ ಇದ್ದಿ ಅಂದ್ರ ಹೌದು ಏ ನಿನ್ನಂತ ಚಪ್ಪನಿ ಹೆಂಗ ಸರ್ರ ಬಂದ ನನ್ ಕಾಲಿಗೆ ಬಿದ್ದಾವತ್ ನಾ ಬರ್ಬೇಕಾಗಿತ್ತು ನಿನ್ನ ಮನೆಗೆ ಹೌದು ಹೌದು ವಿಚಾರ ಮಾಡಿ ನಾಯನಿ ನಿವ್ಗೆ ಫೋನ್ ಹಚ್ಚಿಲ್ಲ ಇಲ್ಲ ಟಪಾಲ ಹಾಕಿಲ್ಲ ಅಂಡಬೇಕತ್ತ ಕೈ ಕಾಲು ಒರಿಶ್ಯಾಡಿ ಹತ್ತಿಲ್ಲ ನಾಯಿ ಕುನ್ನಿಕಿತ್ತ ಕುನ್ಯಾಗೆ ಕೊಯ್ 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 ಕುಣ್ಯಾಡ್ ಸುಗೋತ ನಾಲ್ಕು ಮಂದಿ ಹಿರಿಯರ್ನ ಕರ್ಕೊಂಡು ಕ್ಲೋಸರ್ ಗಾಡಿ ತುಂಬಕೊಂಡ್ ತುಂಬಕೊಂಡ್ ನೀನಾಗೆ ನನ್ನ ಮನೆಗೆ ಬಂದಿಯೋ ನನ್ನ ಕಾಲಾಗಿನ ಕರ ಕೊಣಗರ ಮೊದಲ ನೀನಾಗಿ ನನ್ನ ಮನೆಗೆ ಬಂದಿ ಅದು ಏನೋ ನನ್ನ ಮನೆಗೆ ಬಂದ ಒಳಕ್ ಏನೋ ಒಳಗ ಮನೆ ಕೂತ್ಕೊಂಡ ನನ್ನ ಮನಸ್ಸಿಗೆ ಬಂದಾಗ ನಾ ಎಸ್ ಅಂದ್ರೆ ಹೊರ ಇವ್ ಎಸ್ರಿ ಬೀಚೆ ಸರ್ಕೋ ಗಾಡಿಲಿ ಕೆತ್ತಿರ ಗರಕೋ ಕೇಳಲೆ ಸುಣ್ಣ ಬಾಡ್ಕೋ ಹೌದು ನೀನಾಗೆ ಬಂದಿ ನಾನಾಗೆ ಬಂದಿಲ್ಲ ನಿನ್ನ ಮನೆ ದೊಡ್ಡ ಮೀದಿಲೆ ನಮ್ಮ ಶಕ್ತಿ ನಿಮತ್ ಯಾಕೆ ಬಂದಾಳಲ್ಲ ನೀನಾಗೆ ಯಾಕೆ ನನ್ನ ಮನೆಗೆ ಬಂದಿಡ್ ಇದು ಬಹಿರಂಗದಾನ ಸುದ್ದಿ ಇದು ಬಹಿರಂಗ ಏನು ಅಂತರಂಗದೊಳಗಿನ ಸುದ್ದಿ ಶರೀರ ಹೆಣ್ತಿ ಎಲ್ಲಿ ಐತಿತ್ತು ಹುಡುಕ್ಯಾಡ್ಕೋತ ಜೀವಾತ್ಮ ಅಂತ ಗಂಡ ತಾನಾಗೆ ಬಂದ ಮೆಟ್ಟ ಹಾಕಿದರೆ ಹೌದು ಹೌದು ಜೀವ ಎಲ್ಲೈತಿ ನನಗ್ ಗಾಂಡತ್ತು ಶರೀರ ಹುಡುಕಾಡ್ಕೊತ ಹೋಗಿಲ್ಲ ಇಲ್ಲ ಈ ಶರೀರ ಹೆಣ್ತಿ ತಕ್ಕ ಬಂದ ಒಡಗುಡ್ಕೊಂಡು ಹುಡ್ಕೊಂಡು ಜೈ ಇಪ್ಪತ್ತೊಂದು ಲಕ್ಷ ಪಿಂಡ ಜ ಇಪ್ಪತ್ತೊಂದು ಲಕ್ಷ ಜಲ ಜಯ ಇಪ್ಪತ್ತೊಂದು ಲಕ್ಷ ಬೀಜ ಇಪ್ಪತ್ತೊಂದು ಲಕ್ಷ ನಾಲ್ಕು ಲಕ್ಷ ಜೀವರಾಶಿ ಹಿಂದೆ ಮಾಡಿರುವಂತ ಕರ್ಮ ಕೊಲಾಕ ಈ ಶರೀರ ಹೆಣ್ತಿ ಮನಿ ಎಲ್ಲಿ ಐತಿತ್ತು ಹುಡುಕ್ಯಾಡ್ಕೋತ ನೀನಾಗೆ ಬಂದಿ అరే బన్నీ అహోజో మొదల ఏ గప్పు ఇలు మొదల ಮೊದಲ ಪಿಂಡ ಉದಾಹರಣೆ ಕೊಡ್ತ ನಿನಗೊಂದ್ ತಂಗಿ ಒಬ್ಬ ಮನಿ ಬಾಡಿಗೆ ಕೇಳಲಕ್ಕ ಬಂದಿರ್ತಲ್ಲ ಮನ ಏನಂತ ಹೇಳಿ ನಾನ್ ನಾಲ್ಕು ದಿವಸ ಇರಾವಿ ಯಾವ್ದ್ರ ಒಂದು ಮನಿ ಬಾಡಿಗೆ ಐತಿ ಅನ್ನೋ ಕೊಡ್ರಿ ಬರೀ ನಾಲ್ಕು ದಿವ್ಸ ಇರ್ಲಾಕ ಮನಿ ಇದ್ರ ಅಟ್ಟ ಬಾಡಿಗೆ ಕೊಡ್ಲಾಕ್ ಬರ್ತೈತಿ ಮನಿನ ಇರ್ಲಿಕ್ಕಂದ್ರ ನೀ ಯಾವಲಿ ಬಾಡಿಗೆ ಇರ್ತಿ ಶರೀರ ಮನಿ ಇದ್ದಾಗ ನಿನ್ನ ಜೀವಾತ್ಮ ಅನ್ನುವಂತ ರಾಜ ಒಳಗ ಬಂದ ಬಾಡಿಗೆ ಅದ ನಾನು ಹೌದು ತಂಗಿ ಎಂಟು ದಿವ್ಸ ಇರ್ತಿ ಇರ್ತಿ ಏನ ನಡೀತಿ ನಡಿತೀತಿ ನಿನಗೆ ಗ್ಯಾರಂಟಿ ನನಗಿಲ್ಲ ಇಲ್ಲ ಇಲ್ಲ ಅರಬೇಕಾದ್ರು ಹೇಳಿ ಬಂದಿಲ್ಲ ಹೋಗ್ಬೇಕಾದ್ರು ಹೇಳಿ ಹೋಗಂಗಿಲ್ಲ ನಿನ್ನ ಗ್ಯಾರಂಟಿ ನನಗಿಲ್ಲ ಇಲ್ಲ ಇಲ್ಲ ಈ ಅಂತರಂಗದೊಳಗಾದ್ರು ನೀನಾಗೆ ಬಂದಿ ನನ್ನ ತನಕ ಪಿಂಡ ಮೂಡಿದ ನಾಲ್ಕನೇ ತಿಂಗಳಿಗೆ ಬಂದ ಪ್ರಾಣ ಕುಡ್ಕೋತತಿ ಇಲ್ಲಾದ್ರು ನನಗೆ ನಾಕ್ ತಿಂಗಳನಿ ಸಣ್ಣ ಮನಿ ಬೇಕಲ್ಲ ನಿನಗ ಒಳ ಕುಂಡ್ರಕ ಏ ಬೇಗ್ಲತಾಗಿ ನಿನಗ್ ಒಂದ್ ಮನಿ ಮೂಡ್ಬೇಕಾದ್ರ ತಾಯಿ ಗರ್ಭ ಬೇಕ ಗರ್ಭಕೋಶದೊಳಗ ಪಿಂಡ ಮೂಡ್ಬೇಕ ಪಿಂಡ ಮೂಡಿದ ಮೇಲೆ ನಾಲ್ಕನೇ ತಿಂಗಳಿಗೆ ಬಂದ ಆತ್ಮ ಕುಡ್ಕೊಬೇಕ ಹೌದ್ ಹೌದ್ ಮಾ ಒಳಗ್ ಗರ್ಭಕೋಶನಾಗ ಒಂದು ಹೇಳಿದ್ರವಾ ಹಾ ಏನಂದ್ರಿ ಮೂರು ತಿಂಗಳು ಅಗಾವ ನನ್ನಲ್ಲಿ ಇರ್ತತ್ತತೆ ಅವನಲ್ಲಿ ಇರ್ತತ್ತಿತ್ರಿ ಮೂರು ತಿಂಗಳ ಏನೋ ಅಹ ಏನು ಇರ್ತತ್ತಿ ಅವನು ಬಲ್ಲಿ ಅವನ ಬದಿಲಿ ಏನ್ ಇರ್ತೈತಿ ಹೇಳು ತಿನ್ಲಿ ಹೀಂಗ್ರೆ ನೋಡು ಮೂರು ತಿಂಗಳು ಅಗವ ನನ್ನಲ್ಲಿ ಮೆಚ್ಚು ಮಾಡಿರ್ತತ್ತಿ ಹಿಂದಾಗಡೆ ಹೋಗಿ ಕೇಳಿ ಹೋಗ್ತೈತಿ ಅಂದಿ ಹಾ ಅಂದಲ್ಲ ಏ ಅದಕ್ಕೆ ಹಿರಿಯರೋದ ಮಾತು ಹೇಳ್ಯಾರ ಏನಂತ ಹೇಳ್ತಾರು ಹೆಣ್ಣ ಮಗಳ 6 ತಿಂಗಳು ಬಸರಿದ್ರ ಮಗ ಗುಪಿತ ಮೂರು ತಿಂಗಳು ಅಗವ ಬಸರ ಇರ್ತಾನ ಅಂತ ಓ ಇವನು ಬಸರ ಮಾಡ್ದಾವೆ ಯಾವು ಸುನಾವ್ ವೋಂಗೇ

ಮುನ್ನೂರ ಅರವತ್ತೈದ್ ಹನಿ ಬಿಂದು ಕರಗಿದಾಗ ಒಂದ್ ಹನಿ ನೀರಿನ ಆಕಾರ ವೀರ್ಯ ನಿನ್ನಲ್ಲಿ ಮೆಟ್ಟ ಮಾಡ್ಕೋತ ಮೂರ್ ತಿಂಗಳ ಅಗಾವ ಹೌದಾ ನಿನ್ನಲ್ಲಿ ಮೆಟ್ಟ ಮಾಡ್ಕೋತ ಯಾವಾಗ ಒಂದ್ ಹನಿ ಬಿಂದು ನಿನ್ನಲ್ಲಿ ಸಂಧಾನ ಸಂಧಿ ತುಂಬಿತು ಇಪ್ಪತ್ತೊಂದು ವರ್ಷ ಪ್ರಾಯಕ ಬಾಂಧ ಕೂತಿ ಮತ್ ತುಮಕೂ ತಾಯಿ ತಂದೆ ವಿಚಾರ ಮಾಡ್ತಾರೆ ತಂಗಿ ಮಗಾರೆ ಪಕ್ಕ ಪ್ರಾಯಕ ಬಂದ ಕುತ್ತ ಬಿಟ್ಟ ಮಂದಿ ಬೇಲಿ ಸಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲೇ ಇವ್ರ ಹೇಳಕ ತಂಗಿಲ್ರಿ ಜಲ್ದಿ ತಿಳಿತದ ಐತಿ ನೋಡು ಮಂದಿ ಹೊಲ ಅಂದ್ರೆ ಅಧ್ಯಾತ್ಮಿಕ ಅಧ್ಯಾತ್ಮಿಕ ತಿಳಿದು ಬರ್ತೈತಿ ಮನಿಗ್ ಹನಿ ಕಾಕಿ ಮಗ ಎಲ್ಲ ಮುರ್ಸೊಂಡು ಮನೆಗೆ ಬರ್ತಾನೆ ಆಗಲಿ ಹೌದು ಬುತ್ತಿ ಕಟ್ಟಕೊಂಡು ಹುಡುಕಾಡಿ ಅಕ್ಕಿನ ತೋಳ ಹಾಕ್ಯಾರ ವಿಚಾರ ಮಾಡಿ ಮೂರ್ ತಿಂಗಳ ಅಗಾವ ಇವನಲ್ಲಿ ಮೆಟ್ಟು ಮಾಡಿಐತಿ ಅದ ಬಿಂದು ಮೂರ್ ತಿಂಗಳ ಅಗಾವ ನಿನ್ನಲ್ಲಿ ಮೆಟ್ಟು ಮಾಡೈತಿ ಕರಿ ಏನೋ ಬೆಂಕಿ ಹಚ್ಚುದು ಅದೇನೋ ಒಳಗ ಮೂರ್ ತಿಂಗಳ ನಿನ್ನಲ್ಲಿ ಐತಿ ಕರಿ ಅದಕ್ಕೇನೋ ಒಂದು ಕೈ ಇಲ್ಲ ಕಾಲಿಲ್ಲ ಕಣ್ಣಿಲ್ಲ ಮೂಗಿಲ್ಲ ಕಿವಿ ಇಲ್ಲ ಬಾಯಿ ಇಲ್ಲ ಮೂರು ತಿಂಗಳ ಮುಟ್ಟಿಗೆ ಒಂದು ಪಿಂಡ ತಯಾರಾಗಿಲ್ಲ ನಿನ್ನಲ್ಲಿ ಇದ್ದಾಗ ಏನೂ ನಾಯ್ಕ ನಿನ್ನಲ್ಲಿ ಏನೂ ಇಲ್ಲ ಹಾಗೆ ಇಲ್ಲ ಸುಮ್ಮ ಗಪ್ಪ ಐತಿ ಗಪ್ಪ ಕೂತೈತಿ ಕೆಲಸ ಮಾಡಿಲ್ಲ ಒಳಗ ಇಲ್ಲ ಅದ ಯಾವಾಗ ನೀರಿನ ಆಕಾರ ಬಿಂದು ಬಂದ ತಾಯಿ ಗರ್ಭದೊಳಗ ಒಡಗುಡ್ಕೋತ ನೋಡ ಕೈಯ ಕಾಲ ಕಣ್ಣ ಮೂಗ ಕಿವಿ ಬಾಯಿ ಹಾಕೊಂಡ್ ಅದ್ವೈತ ಶರೀರ್ ತಯಾರಾತ ಯಾಕಿ ಫ್ಯಾಕ್ಟ್ರಿ ಐತಿ ಇವನು ಫ್ಯಾಕ್ಟ್ರಿ ಇಲ್ರಿ ಫ್ಯಾಕ್ಟ್ರಿ ಇಲ್ಲ ಡೌನ್ ಫ್ಯಾಕ್ಟ್ರಿ ಈ ಫ್ಯಾಕ್ಟ್ರಿ ಇದು ಬೇರೆ ಸುನಾಳ ಸುನಾಳ್ ಫ್ಯಾಕ್ಟ್ರಿ ಇದು ಮುದ್ದೆ ಕೂಡ ಲದಿ ಹಾಕೋ ಫ್ಯಾಕ್ಟ್ರಿ ಅದರ ಇದು ಜೆರಾಕ್ಸ್ ಕಾಪಿ ಜೋರಾಕ್ಸ್ ಫ್ಯಾಕ್ಟ್ರಿ ಅಲ್ಲ ಜೆರಾಕ್ಸ್ ಹೌದೌದು ಜೋರಾಕ್ಸ್ ನಮ್ಮ ಹಾಂಡೋನಕ ಬರ್ಬೇಕು ನೋಡಿ ಇಲ್ಲಿಗೆ ಎಲ್ಲರೂ ಈ ಮಶೀನ್ ಬಿಟ್ರೆ ಖಾಲಿ ಹೋಗ್ಲಕ್ಕ ಬರಂಗಿಲ್ಲ ನಿನ್ನಲ್ಲಿ ಐತಿ ಕರೆ ಉಪಯೋಗ ಇಲ್ಲ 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 ಯಾಕಮ್ಮ ದೊಡ್ಡ ಮಿದೆ ಮೂರ್ ತಿಂಗಳು ಮೆಟ್ಟ ಮಾಡೈತಿ ನಿನ್ನಲ್ಲಿ ಯಾಕೆ ಆಗ್ಲಿಲ್ಲ ಹಂಗ ನಿನ್ನಗಾ ಬಾಳ್ ಫರ್ಕ್ ಐತಿ ಅದಕ್ಕ ಹೇಳತಾರೆ ಯಾಕಪ್ಪ ಅಂತಂದ್ರ ಅಣ್ಣಂದ್ರ ಹೆಣ್ಣು ನೀರ್ ಅಂದ್ರೆ ಹೆಣ್ಣ ಭೂಮಿ ಅಂದ್ರೆ ಹೆಣ್ಣ ಹೆಣ್ಣಂದ್ರೆ ಹೆಣ್ಣ ಅಂದ್ರೆ ಹೆಣ್ಣು ಇವೆಲ್ಲ ಕೂಡಿ ನಿನ್ನಲ್ಲಿ ಒಡಗುಡ್ಕೊಂಡಾಗ ಆ ನೀರಿನ ಆಕಾರ ಬಿಂದು ನಿನ್ನಲ್ಲಿ ತಯಾರಾತ ಜರ್ ಕರ್ತ ಇವಂಗ ಅನ್ನ ನೀರ ಪಾನಿ ಕಾನಾ ಸೋನ ಫುಲ್ ಬಿಟ್ಟು ಬಿಡ್ರಿ ಹಂಗ ನೋಡಲು ಒಳಗ್ ತಯಾರಾಗತೇನ್ ನೋಡ್ತಾನದ ನೀರೇ ಆಗ್ತತಿವ ಮತ್ತಿವ್ನಲ್ಲಿ ಇವ್ನ ತಗದು ಇವ್ಗೆ ಎರಡು ದಿವಸ ಒಳಗೆ ಹಾಕೋಡು ಕೋಲಿಯಾಗ ಯಾಕ ಅಂದ್ರೆ ಆ ಪುಂಡ ತಯಾರು ಮಾಡಿ ಕೊಡ್ತಾಳೆ ನೋಡೋಲ್ಲ ಹಿಂದೆ ಸೂರು ಹೊಡಿತಾನ ಅವ್ನ ಅವನ ಕುಡಿ ಓ ಇಬ್ಬರು ಕಳಗಿನ ಗುಡಿ ಚಾಕೆ ದೊಡ್ಡದು ಕೋಲಿನ ಕೊಟ್ಟಾರಿ ಕಮಿಟಿಯವ್ರು ಅಲ್ಲಿ ಬೇಡ ಮುಂದಿನ ವರ್ಷ ಜಾತ್ರೆ ತನಕ ಹಾಕಿ ಕೀಲಿ ಹಾಕಿ ಖಾನಾ ಪೀನಾ ನನ್ನ ಕಡೆದ ಫೋಲು ಫ್ರೀ ಹೋಗಲಿ ಒಮ್ಮೆ ತೊಗರಿಯಾಗ ಒಂದು ಕೀಡಿ ಹುಟ್ಟಿದ ಕರೆ ಇದ್ರ ತ್ಯಾಕೆ ಒಂದು ಕೀಡಿ ಹುಟ್ಟುದು ಬಿರಿ ಹುಟ್ಟಿದ್ರು ಹುಟ್ಟುದಿಲ್ಲ ಬರೇ ಒಂದ್ ಬೆಳಿ ಬರಬೇಕಾದ್ರೆ ಬೀಜ ಮಹತ್ವ ಅಲ್ಲ ಬೀಜ ಬಿತ್ತಬೇಕಾದ್ರೆ ಭೂಮಿ ಭೂಮಿ ಬೇಕಾ ಭೂಮಿ ಇದ್ರೆ ಬೆಳಿ ಬರ್ತತಿ ಭೂಮಿನ ಇರ್ಲಿಕ್ಕೆ ಬೀಜ ಏನ ಮೂರು ಮಂದಿ ಅಲ್ಲಿ ಬಿತ್ಕೋತಿರಿ ಬಿತ್ಕೋರಿ ನಾನ್ ಹಂಗಿಲ್ಲ ನಾತ್ ಸರ್ವ ಸಂಪದ ಗುಣದ ದೇವರಿಗೆ ಕರ್ಮಿನ ಕಾರಣ ಹೌದು ಪಾಪ ಪುಣ್ಯ ಜೋಡ ಬರಿದು ಶಿವಗೇ ಕಾರಣ ಅವ ಪಾಪ ಬಿಟ್ಟ ಮಾಡೋದಿತ್ರಿ ಯೋಗ ಸಾಧನಾ ಏನ್ ದಾಕಿ ಮಂಗಳ ಮೂರ್ತಿನ ತಯಾರು ಮಾಡಿ ಬಾಕಲು ಹೊರ ಕುಣಿಸಿಳತ್ತ ಪರಮಾತ್ಮ ಎಲ್ಲಾ ತರ ಪ್ರಯತ್ನ ಮಾಡಿದ ಒಳಗ ಬಿಡ್ಲಿಲ್ಲ ಕೂಸ ಹೋಗಿದ್ದೀವ್ ಹಾ ಒಳಗ ಬಿಡೋದಕ್ಕಾಗಿ ತನ್ನ ತ್ರಿಶೂಲ ತಗೊಂಡ ಶಿರಾಚೇದನ ಮಾಡಿದ ಪರಮಾತ್ಮ ವಿಚಾರ ಮಾಡಿ ಪರಮಾತ್ಮ ಶಿರಾಚೇದ ಮಾಡಿದ ಕಬಲಿ ಕೊಡು ನೀವನ್ ಮಾತಿ ಶಿಶು ಹತ್ಯ ಗೋ ಹತ್ಯ ಸ್ತ್ರೀ ಹತ್ಯಾ ಮಹಾಪಾಪ ನರಮಾನವ್ರ ಕರ್ಮು ಐತಿ ತೃತ್ಯ ಧರ್ಮನೂ ಐತಿ ಶಿಶು ಹತ್ಯ ಮಾಡ್ತಾವ್ ಗೋ ಹತ್ಯು ಮಾಡ್ತಾವ್ ಸ್ತ್ರೀ ಹತ್ಯು ಇದ್ರ ಎಷ್ಟೋ ಕಲಿಯುಗದೊಳಗ ನಡದೈತಿ ಈ ನರಮಾನವ್ರು ಮಾಡ್ತಾರ ಇದರ ಪಾಪದುವ ಪಾಪ ಕರ್ಮ ಜಾರ ಕರ್ಮಕ ಗುರಿ ಆಗತಾವ ತ್ರಿಲೋಕ ಸಂಚಾರ ಮಾಡುವಂತ ತ್ರಿಕಾಲಜ್ಞಾನಿ ಭಗವಂತ ಯಾವ ಪರಮಾತ್ಮ ಹಂತ ಪರಮಾತ್ಮ ತ್ರಿಕಾಲ ಹಿಂದಿಂದ ಮುಂದಿಂದ ಎಲ್ಲ ತಿಳಿಯಾವ ಎಲ್ಲಾ ಹೊಳ್ದವ ನಾನು ಹ್ಯಾನ್ ತಿರ್ಗಾಡುತ್ತ ಹೋದ ಬಳಕ ಒಂದು ಗೊಂಬಿ ತಯಾರ ಮಾಡಿದ ನನ್ನ ಮಗ ಐತೆ ತಿಳಿ ಅರ್ ಆಗಿ ಹೊಡೆದ್ರೂ ಆಗಲ್ಲ ಹೊಡೆದಿವ್ ಅನ್ಬೇಕೋ ಏನೋ ದೇವ್ ಅನ್ಬೇಕು ಇದು ಸಾಕ್ಷಾತ್ ದೇವ್ನ ಕರಿ ದೇವ್ವನ ಕರಿ ದೇವ ಖರೀಲ್ಲ ಮತ್ತು ಅದು ತಿಳಿದು ಬರ್ಲಿಕ್ಕಂದ್ರೆ ಮಾಡವೇನಿ ಹೊಲಿ ಅವಂಗೂ ಕಾವಾಗಿತ್ತು ಅವನು ಓಪನ್ ಟು ಓಪನ್ ಆಗ್ಯಾನ ಸುಮ್ನ್ಯಾಗ ಟ ಓಪನ್ ಆಗ್ಯಾನ ಗಳಿಗೆ ಎಲ್ಲೆಲ್ಲಿ ಓಪನ್ ಆಗ್ತದ ಏನೋ ಎಲ್ಲಿ ಹೇಳಬಾರದು ಹಂಗ ಹಂಗೆ ಸುಮ್ಮ ಕುಂಡ್ರಲ್ಲಾರ ಸವ್ ಕುಂಡ್ರು ಬಿರ ಹಾಂ ಅದಕ್ಕೆ ಏನು ಹೇಳ್ತಾರಪ್ಪ ಅಂದ್ರೆ ಹೇಳ್ತಾರೆ ತಂಗಿ ಪರಮಾತ್ಮ ನೋಡು ದೇವ್ರ ಮತ್ತವ್ರಿಗೆ ಕೆಟ್ಟದ್ ಮಾಡಬಾರದು ಮಾಡಬಾರ ಜೀವ ಹೊಡಿಬಾರದು ಹೌದು ಹೌದಲ್ಲ ಅದು ಕಷ್ಟ ದೇವರತ್ತಾರ ಸ್ವತಃ ತನ್ನ ಮಗನ ಜೀವ ತಗೋಳುವಂತ ದೇವರಿಗೆ ಅಂದ್ರ ದೇವ್ರಲ್ಲೇ ಸಹಿತ ಪರಮಾತ್ಮ ಏನ ನೋಡಿ ಗೊತ್ತಿತ್ತು ಜೀವ ಹೊಡದು ಗೊತ್ತಿರಲಾರದ ಹೊಡದು ಮುಂದಿನ ಎಲ್ಲಾ ತಿಳಿತೈತಿ ಇವ್ಗೇನೋ ತಿಳಿತೈತಿ ಇಲ್ಲಿ ಕರಿ ಇವ್ನು ಹೊಲದಾಗ ಸುದ್ದಿ ಯಾರು ಗುಬ್ಬಿ ಹೊಡ್ಲೈತೀರ ತಿಳಿದಿಲ್ಲ ಅಲ್ಲಿ ಹಿಂಗ ಅಲ್ಲಿ ಯಾವ ಗುಬಿಗಳ ಬಂದು ಯಾವ ತೆನಿ ಮೇ ಇರತೀಯಾ ಇಂಗ್ ಗೊತ್ತಿರ ಸುಮಿಲೇ ಹೊರಲತೆ ನೀವ ಏ ಇಲ್ಲಿ ಅಟ ಬಿರಿ ಐತಿ ಇವನ ದಗದು ಏ ಕಟಿನ ಐತಿ ಇವನ ದಗದು ಹೇಂಗಾ ಯಾರು ಹೊಲದಾಗ ರೆ ಡೆಬಿ ಬಾರಸಿ ಗುಬಿ ಹಾರಸೋರು ಇವರು ಆ ಹಂಗ ನೆಡೇ ಇಲ್ಲ ಇವರು ಹೊಲದಾಗ ಮತ್ತವರ ಬಂದು ಡೆಬಿ ಬಡಲಿತ್ತಾರ ಅದರು ಇಲ್ರಿ ಏ ನಿಮ್ಮ ಹೊಲದಾಗ ಬಡಕೊಳ್ರಿ ನೀವು ಹಾ ಹಂಗ ಮಾಡಬೇಡ ಯಪ್ಪ ಮತ್ತವರ ಹೊಲ ನಿಮ್ಮ ಮಗ ಅನ್ನದು ನಿಮಗೆ ಅರು ಉಳದಿಲ್ಲ ಹೌದು ಹೌದla ಸತ್ತ ಮತ್ತವನ ಮಾತು ಹೇಳಿದ್ರು ಏನು ಹೇಳ್ತಾನೋ ಅಂಡ ಗಂಜೆ ಬಾಳೆ ಮಾಡಿ ನಾ ಗಂಡ ಬಾಳೆ ದೊಡ್ಡವಾ ಅಂತ ಹೇಳ್ತಲ್ಲ ಹೇಳ್ತಿನ ಮೇಟ್ಟಿ ಗೋಸ್ತಾನತ್ತ್ರಿ ಓ ಮನೆ ಹಚ್ಚಿ ಸ್ವತ್ತಾನಿನ ಪರಮಾತ್ಮ ಏನ್ ಮಾಡ ಶಿವ ಪುರಾಣ ಓದಿ ನೋಡ ಪುರಾಣ ಲೇಖಿ ಹೇಳತ್ತಿ ನಿನಗ ಶಿವ ಪರಮ ಯಾವ ಪರಮಾತ್ಮನ ಕೂತ್ಕೊಂಡ ರಾವಣ ತಪಾಗ ಇದ್ದಿದ್ದ ರಾವಣ ತಪಾಗ ಇದಾಗ ಅವಾಗ ಅವಾಗ ರಾವಣನ ಭಕ್ತಿಗೆ ಮೆಚ್ಚಿ ಪರಮಾತ್ಮ ಬಂದ ಕೇಳತಾನ ಏನಂತ ಕೇಳ್ತಾರ ತಂಗಿ ಏ ರಾವಣ ಏನ್ ಕೇಳತಿ ಕೇಳು ಸಾಯುದೊಂದ ಸಾವ ಕೇಳ ಒಂದ ಬಿಟ್ಟು ಏನ್ ಕೇಳ್ತಿ ಕೇಳಂದ ಅಂದ ಏನೈತೆ ಮುಂದೆ ರಾವಣಂದ ನನ್ನ ಮನೆಯಾಗ ವಸ್ತ್ರ ವೈಡೂರ್ಯ ಮುತ್ತ ರತ್ನ ಆಸ್ತಿ ಅಂತಸ್ತ ರಗಡ ತುಂಬಿ ಒಟ್ಟದ ನನಗ್ ಮತ್ತೊಂದು ಮಗದೊಂದು ಬೇಕಾಗಿಲ್ಲ ಕೇಳಿದ ಕೊಡ್ತಂಗ ವಚನ ಕೊಟ್ರ ಹಠ ಆಟ ಕೇಳ ಐತಿ ಈ ಮಾತು ಯಾಕೆ ಹೇಳಕತ್ತೀನಿ ಅಂದ್ರ ಗಂಡ ದೊಡ್ಡ ಮಂದಿರ ಆ ಮಾತಿ ಹೇಳಕತ್ತ ಸ್ವತಃ ರಾವಣ ಒಂದು ರಾವಣವಂದ ಮಾತ ಪರಮಾತ್ಮ ನನ್ನ ತ್ಯಾಕ ಎಲ್ಲ ಐತಿ ಖರೆ ನಾ ಕೇಳಿದ ಕೊಡ್ತೀಯ ನಂದ ಏನ್ ಹೇಳ್ತಾನು ಕೊಡ್ತಾತ್ಮ ಕೊಡ್ತ ಮೊದಲ ಬೋಳೆ ಶಂಕರಿ ಬೋಳೆ ಅಂದ್ರ ಎದ ಮರಾಠಿ ಆಗ ಮೊಳಕ್ ಬೋಳೆ ಆತಾರ ಹೌದಿಲ್ಲ ಇದು ಮೊದಲ ಮೊಳಕರೇ ಇಲ್ಲ ಹಂಗ ಪರಮಾತ್ಮಾಗ ಅಂದ ಮತ್ತೊಂದು ಮಗದೊಂದು ಬೇಕಾಗಿಲ್ಲ ನೀನು ಹೆಂಡತಿ ಪಾರ್ವತಿ ಬೇಕಾಗಿಲ್ಲ ಕೊಟ್ಟು ಕಳ್ಸ ಹಿಂಬಾಲತಿನ ಮೆಟ್ಟಿಗೆ ಹಸ್ತಾನ ಗಂಡ ನೀ ಹೇಳ್ತಾರ ಮಾಡ್ಕೊಂಡು ಹ್ಯಾನ್ತಿನ ಮತ್ತೊಬ್ನ ಹಿಂಬಾಲ ಬೆನ್ನ ಹಚ್ಚಿ ಕಳ್ಸಿದಿ ಗಂಡ್ ಹೆಂಗ ದೊಡ್ಡವ್ನಿ ನೀವು ದೊಡ್ಡವನ ಅಲ್ಲಿ ಕೇಳಬಾರ್ದು ಕೇಳಿ ಹೇಳಿ ಅಂದ್ರೆ ತಟಕ ತಟಕ ಬಿದ್ದಿತ್ತು ಮೂರು ಮಂದಿ ಹಚ್ಚರಲ್ಲಿ ಹಾಡಿಕೆ ಮಾಡಲ್ಲ ಕುಂಬಾರಿ ಊರ ಕುಂಬಾರಿ ಐತದ ಏನ ಹೌದ ಇರ್ಲಿಕ್ಕಂದ್ರ ದಗ ಬೇರೆ ಆಗುತ್ತೆ ಇದಕ್ ಮೊದಲ ಒಂದ್ ಹೆಸರು ಬೇರೆ ಇತ್ತು ಏನು ಇದಕ್ ಹೆಸರು ಮೊದಲ ಕೊಡ್ಲಿ ಕುಂಬಾರಿನ ಕನ್ನ ಈಗ ಬಂದು ಏನ್ ಬಗ್ಗೆ ಜರ ಶಾಂತ ಆಗೇತಿರ ನಾವು ಮೂರು ವರ್ಷ ಬರ್ಲಾತಿದ್ವಿ ಏನಕ್ಕೆ ಆಗಲಿಂತೂ ಆಗಿಲ್ಲ ಇಲ್ಲ ಇದ್ರಕೆ ಮೊದಲು ಬರಬೇಕಾದ್ರೂ ನಮಗೂ ಒಳಗ ಡೌಟ್ ಹೋಗಿತ್ತು ನಮಗ ಬರ್ತೀವಿ ಹೋಗ್ತೇತಿ ಹಿಂಗಿತ್ತು ಮೊದಲ ಹೌದ್ ಅದಕ್ಕ ಯಾಕಪ್ಪ ಅಂತಂದ್ರ ಈ ನಂದು ತಂದು ದಾನ ಧರ್ಮ ನನ್ನವರು ತನ್ನವರು ಸಣ್ಣವರು ದೊಡ್ಡವರು ಯಾವ ಯಾವತ್ತೇಳ್ದ ನಡೀತಾನ ಸಾವುಕಾರಿಕೆ ಸಾಕಾರಿಕೆ ಏಲ್ರೇ ನಾ ಒಂದು ಹತ್ತು ತೊಲಿ ಬಂಗಾರ ಹಾಕೊಂಡೆ ಹತ್ತು ಬಳ್ಳಾಗ ಹತ್ತು ಉಂಗುರ ಹಾಕೊಂಡು ಊರೆಲ್ಲ ಪೇರಿ ಹಾಕಿ ತಿರುಗಾಡಿ ಬರ್ತಾನಂದ್ರ ಸಾವುಕಾರಿಕೆ ಅಲ್ಲ ನಂದೊಂದ್ ಹತ್ತು ಎಕರೆ ಹೊಲ ಐತಿ ಅಂದ್ರೆ ಅವ ಸಾವ್ಕಾರ ಅಲ್ಲ ಸಾವುಕಾರಿಕೆ ಇರ್ಬೇಕು ಎಂತ ಹಸದ ಬಂದಿರುವಂತ ಭಿಕ್ಷುಕ ಒಂದ ತುತ್ತ ಅನ್ನ ನೀಡಿ ಯಾವ ತಿತ್ತಾನಲ್ಲ ಜಗದಾಗ ಅವನ ದೊಡ್ಡ ಸೌಕರ್ಯ ಯಾವ ಅಲ್ಲ ಅಂತ ಹೇಳ್ತಾನ ಕವಿದಂಗ ಒಂದು ತುತ್ತ ಅನ್ನ ಹಾಕಿ ನಾನು ಒಳಗ ತಾಕಿರ್ಬೇಕು ಅವನ ಸೌಕಾರ ಇವು ದೋಸ್ತಿ ಈಗಿನ ದೋಸ್ತಿಗಳು ಬೇರೆ ಈಗಿನ ಹೆಂಗ ಈಗಿನ ಅವಾಗಿನ ದೋಸ್ತಿ ಬೇರೆ ಈಗಿನ ದೋಸ್ತಿ ಬೇರೆ ಈಗಿನ ಹೆಂಗ ಅವಾಗಿನ ದೋಸ್ತಿ ಹೆಂಗ ಅದಕ್ಕೊಂದು ಮಾತು ಹೇಳ್ತಿರತ್ತೆ ವೈಪತ್ತಿದ್ರ ಮೊದಲು ಅಂದ್ರೇನು ಫ್ರೆಂಡ್ ಅಂದ್ರೆ ಹೆಂಗಾ ಒಂದು ಹೆಣ್ತಿಗೆ ಜಾಗಿನಗಿದು ಸೆಕೆಂಡ್ ವೈಫ್ ಅಂದ್ರೆ ಎರಡನೇ ಹೆಣ್ತಿದ್ದಂಗಂತ ಫ್ರೆಂಡ್ ಅಂದ್ರ ಹೌದು ಈಗಿನ ಸುದ್ದಿ ಹೇಂಗಲ್ರಿ ಈಗ ಆ ಫ್ರೆಂಡ್ನ ತನ್ನ ಮನೆಯಾಗಿ ಬಿಟ್ರ ಮನೆನ ಹಾಕಿ ಓಡಿಸಿಕೊಂಡ್ ವಾದ್ರ ಹಾದಾವ್ ಆಹಾ ಕಿಂಗ್ ಆಯ್ತು ನೋಡಿ ಕಿಂಗ್ ದೋಸ್ತಿ ಆಗಿರಿ 나ಯ ಗಡಿ ಮನೆ ತೋರ್ಸಂಗಿಲ್ಲ ಈಗ ಹೌದು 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 ಕಲಿಯುಗ ಕರ್ಮ ಕರ್ಮ ಕರ್ಮದ ಕಾಲ ಇದೋ ಒಮ್ಮೆ ಬುಡು ಆಗೋದ ಅದ ಆ ಕರ್ಮ ತುಂಬಿ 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 ಒಮ್ಮೆ ಬುಡು ಬುಡಮೇಲಾಗಿ ಹೋಗಿ ಮುಂದೆ ಬರುದದ ನೋಡ್ರಿ ಅದೊಂದು ಆ ದೊಂದು ಯುಗ ಆದ್ಬೇರಿ ಹೌದು ಹೌದು ಅದಕ್ಕ ಕಲಿಯುಗ ಹೋಗಿ ತಲಿಯುಗ ಬರೋದು ಬರೇವು ಸುಲಗಾಯಿ ಗಿಡದಟ್ಟ ಮನುಷ್ಯರ ಈಗ ಮೂರುವರಿ ಮಳ ಸೇರೈತದ ದೀಡ್ ಮಳದ ಮನುಷ್ಯ ಬರಾವ್ರದ ಮುಂದಿನ ಯುಗದಾಗ ಹ್ಞೂ ಇಟ್ಟಿಟ್ಟು ಗಿಡರು ಅಲ್ಲೇ ಸುಲಗಾಯಿ ಕಡೆ ಹಂಗ ಏನ್ ಆಗ್ತದಪ್ಪ ಅಂದ್ರೆ ಶಾನೆ ಬಾಳದ ಅದ ಕವಿಗಳು ಏನ್ ಕೇಳ್ತಾರ ಏನು ದೇವ ಲೋಕದಾಗ ಹುಟ್ಟಿರುವ ದೇವರ ಸುದ್ದಿ ಬೆಳಸಿ